ಇವತ್ತು ನಾವು ಗೋಕಾಕ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಎದಕ್ಕೆ ಅನ್ನೋದು ಸರ್ಕಾರ, ಕೇರಳ ರಾಜ್ಯ ಸರ್ಕಾರ ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಅಯ್ಯಪ್ಪ ಸ್ವಾಮಿಗಳು ದೊಡ್ಡ ಪ್ರಮಾಣದಾಗ ಜಗತ್ತಿನಾದ್ಯಂತ ಮಾಲಾಧಾರಣೆ ಮಾಡಿ ವ್ರತ ಆಚರಣೆ ಮಾಡಿ ಒಂದು ಭಕ್ತಿಪೂರ್ವಕವಾದಂಥ ಒಂದು ಅದರಾದಂಥ ಒಂದು ವ್ರತ ಆಚರಣೆಯಿಂದ ಇಂದ 800 ವರ್ಷಗಳ ಇತಿಹಾಸ ಇರುವಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಪವಿತ್ರಗೊಳಿಸಿದಂಥ ಒಂದು ರಾಜಕೀಯ ಷಡ್ಯಂತ್ರ. ಮೂಲ ಉದ್ದೇಶನ ಹಿಂದೂ ಧರ್ಮವನ್ನು ನಾಶಗೊಳಿಸಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇಂದ ನಿನ್ನೆ ಅಲ್ಲ 800 ವರ್ಷಗಳ ಇತಿಹಾಸ ಇರುವಂಥದ್ದು ಪವಿತ್ರವಾದಂಥ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಅಪವಿತ್ರಗೊಳಿಸುವಂಥ ಒಂದು ಷಡ್ಯಂತ್ರ ಮಾಡಿದ್ದಾರೆ.
ಇವತ್ತು ನಾವು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಮಹಿಳೆಯರ ಪ್ರವೇಶದ ಒಂದು ಏನು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಿದ್ದಲ್ಲ, ಅದರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಾವೆಲ್ಲ ಮಹಿಳಾ ವಿರೋಧಿಗಳಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಧರ್ಮದಲ್ಲಿ ಹೆಣ್ಮಕ್ಳನ್ನು ತಾಯಿ ಅಂತ ಕಾಣುವಂಥ ಒಂದು ಸ್ಥಾನ ಕೊಟ್ಟಿದ್ದೀವಿ. ಆ ಹೆಣ್ಮಕ್ಳಿಗೆ ನಾವು ತಾಯಿ ಅಂತಲೇ ಕಾಣ್ತೀವಿ. ಈಗೇನು ಅಯ್ಯಪ್ಪ ಸ್ವಾಮಿಗಳು ಆಗಿರ್ತಾರಲ್ಲ, ಇವರೆಲ್ಲವೂ ಸಹಿತ ಹೆಣ್ಮಕ್ಳಲ್ಲಿ ತಾಯಿಯನ್ನು ಕಾಣುವಂತಹ ಒಂದು ಭಾವನೆಯನ್ನು ಹೊಂದ್ಕೊಂಡು ಮಾಲೆ ಒಂದು ವ್ರತವನ್ನು ಮಾಡ್ತಿದ್ದಾರೆ. ಒಂದು ದೇವಸ್ಥಾನಕ್ಕಂದರೆ ಎಲ್ಲದಕ್ಕೂ ಒಂದೊಂದು ಪದ್ಧತಿ ಇರ್ತದೆ. ಆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಪುರಾತನವಾಗಿರುವಂಥ ಪದ್ಧತಿ ಅದ.
ಅಲ್ಲಿ ಹೆಣ್ಮಕ್ಳ ಮೇಲೆ ಸಂಪೂರ್ಣ ನಿಷೇಧ ಇಲ್ಲ. 10 ವರ್ಷದ ಕೆಳಗಿನ ಹೆಣ್ಮಕ್ಳು, 50 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳು ಬರಬಹುದು ಅಂತ ಸಹಿತ ಅಲ್ಲಿ ಒಂದು ಪದ್ಧತಿ ಅದ. ಇನ್ನು ಕೇರಳದಲ್ಲಿ ಅಯ್ಯಪ್ಪ ಸ್ವಾಮಿಯ 5 ದೇವಸ್ಥಾನ ಅದಾವು. ಒಂದು ಅಚ್ಚನ್ ಕೋವಿಲ್ ಇರ್ಬೋದು, ಆರ್ಯಂಗಾವಲ್ ಇರ್ಬೋದು, ಕುಳತ್ಕಲ್ ಇರ್ಬೋದು, ಪಂದಳ ಇರ್ಬೋದು, ಶಬರಿಮಲೆ ಇರ್ಬೋದು. ಶಬರಿಮಲೆಯಲ್ಲಿ ಮಾತ್ರ 10 ವರ್ಷ ಮೇಲ್ಪಟ್ಟ ಯುವತಿಯರನ್ನು, 50 ವರ್ಷ ಒಳಗಿರುವಂಥ ಹೆಣ್ಮಕ್ಳನ್ನು ಪ್ರವೇಶ ನಿರ್ಬಂಧ ಮಾಡಲಾಗ್ಯದ. ಯಾಕಪ್ಪ ಅಂದರೆ ಅಲ್ಲಿ ಅಯ್ಯಪ್ಪ ಸ್ವಾಮಿ ಕಟ್ಟುನಿಟ್ಟಿನ ಬ್ರಹ್ಮಚಾರಿಯಾಗಿ ಇರೋದ್ರಿಂದ. ಉಳಿದಂಥ ದೇವಸ್ಥಾನದಲ್ಲಿ ಹೆಣ್ಮಕ್ಳು ಹೋಗ್ಬೋದು, ಅವರು ತಮ್ಮದೇ ಆದ ಅರ್ಚನೆ ಮಾಡ್ಬೋದು. ಹೀಗಿರುವಾಗಿ ಇದು ಸಂಪೂರ್ಣ ಮಹಿಳಾ ವಿರೋಧಿಯಾದಂತಹ ಒಂದು ದೇವಸ್ಥಾನ ಆಗಲಿ ಅಥವಾ ಒಂದು ಧರ್ಮ ಆಗಲಿ ಅಂತಲ್ಲ. ಆದ ಕಾರಣ ನಾವು ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಪ್ರೀತಿಪೂರ್ವಕವಾದಂಥ ಮನವಿಯನ್ನು ಮಾಡ್ಕೊಳ್ತೀವಿ. ದಯವಿಟ್ಟು ನೀವು ಒಂದು ಏನು ತೀರ್ಪನ್ನು ಕೊಟ್ಟಿದ್ದಾರಲ್ಲ, ಇದನ್ನು ಪುನರ್ ಪರಿಶೀಲನೆ ಮಾಡಬೇಕು.
ಇವತ್ತಿನ ದಿವಸ ಈ ಪ್ರತಿಭಟನೆ ಯಾಕಪ್ಪ ಅಂತಂದ್ರೆ, ಇದು ಅಯ್ಯಪ್ಪ ಸ್ವಾಮಿಯ ವಿರೋಧವಾಗಿ ಮಾಡುವಂಥದ್ದಲ್ಲ, ಮಹಿಳೆಯರ ಪ್ರವೇಶ ಆಗಿದ್ದನ್ನು ವಿರೋಧಿಸಿ ಈ ಅಯ್ಯಪ್ಪ ಸ್ವಾಮಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಯಾಕಪ್ಪ ಮಹಿಳೆಯರ ವಿರೋಧ ಅಂತಂದ್ರೆ, ಅದು 800 ವರ್ಷಗಳ ಇತಿಹಾಸ ಇರುವಂಥ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ, ಬ್ರಹ್ಮಚಾರಿ ವ್ರತ ಕಟ್ಟುನಿಟ್ಟಿನ ಪಾಡಿನಂತ ಬಂದಂಥದ್ದು. ಇದು ಆ ವರ್ಷದಿಂದ ಇಲ್ಲಿವರೆಗೆ ಬಂದಂಥ ಅದನ್ನು ಅನುಸರಿಸಿಕೊಂಡು ಹೋಗ್ಬೇಕಂತ ತಾವು ಈ ಕಮ್ಯುನಿಸ್ಟ್ ಸರ್ಕಾರ ಇರ್ಬೋದು, ಯಾರೇ ಇರ್ಬೋದು, ಇವ್ರನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವರು ನಾವು ಮಹಿಳೆಯರಿಗೆ ಬೇಡ ಅಂತನ್ನೋ ವಿಚಾರಗಿಲ್ಲ, ಮಹಿಳೆಯರಿಗೂ ಪ್ರವೇಶ ಉಂಟು. ಯಾರಿಗೆಪ್ಪ ಅಂತಂದ್ರೆ 10 ವರ್ಷದ ಒಳಗೆ ಹಾಗೂ 50 ವರ್ಷದ ವಯೋಮಿತಿಯರಿಗೆ ಪ್ರವೇಶ ಉಂಟು, ಅವರು ಮಾಡಲಿ. ಅದೇ ರೀತಿಯಾಗಿ ಕಟ್ಟುನಿಟ್ಟ ಬ್ರಹ್ಮಚಾರಿ ವೃತ್ತಿಯನ್ನು ಅಲ್ಲೆಗೆಳೆದು ಅಲ್ಲಿ ಹೋಗುವಂಥ ಪ್ರಯತ್ನವನ್ನು ಕಮ್ಯುನಿಸ್ಟ್ ಸರ್ಕಾರ ಮಾಡ್ತಾ ಇದೆ. ಇದು ಮಾಡುವುದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತೀನಿ. ದಯವಿಟ್ಟು ಇದು ಹಿಂದೂ ಸಂಘಟನೆ ಪರವಾಗಿ ಮುಡಿಯದು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ. ದಯವಿಟ್ಟು ಅದನ್ನು ಅರಿತುಕೊಂಡು ಈಗಾಗಲೇ ಅಯ್ಯಪ್ಪ ಸ್ವಾಮಿಯ ಕ್ಷಮೆ ಕೇಳಿ ಇದನ್ನು ಇಲ್ಲಿಗೆ ಮುಗುಟಿಗೊಳಿಸುವುದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಇಲ್ಲವೇ ಹೋದರೆ ಇದು ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೋರಾಟವನ್ನು ಪಡಿಬೇಕಾಗ್ತದೆ ಅಂತ ಹೇಳ್ಕೊಂಡು.
ಈಗ ಶಬರಿಮಲೆಯಲ್ಲಿ ಮಹಿಳೆಯರ ಪ್ರವೇಶವಾಗುತ್ತಿದೆ. ಆದರೆ ಅಯ್ಯಪ್ಪ ಸ್ವಾಮಿ ಭಕ್ತರ ಮನಸ್ಸಿಗೆ ಹಾಗೂ ಹಿಂದೂ ಧರ್ಮದ ಮೇಲೆ ಎಷ್ಟು ಮನಸ್ಸಿಗೆ ಉಂಟಾಗಿದೆ ಎಂಬ ಮನಸ್ಸಿಗೆ ಘಾಸಿ ಉಂಟಾಗಿದೆ ಅಂತ ಅವರಿಗೆ ಸರ್ಕಾರಕ್ಕೆ ತಿಳಿತಿಲ್ಲ. ಆದ ಕಾರಣ ಈ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸ್ತೀವಿ ಏನಂದರೆ, ದಯವಿಟ್ಟು ಅಯ್ಯಪ್ಪ ಭಕ್ತಾದಿಗಳು ಹಾಗೂ ಹಿಂದೂ ಧರ್ಮದವರಿಗೆ ಮನಸ್ಸಿಗೆ ನೀವು ಧಕ್ಕಿ ಉಂಟು ಮಾಡಬಾರ್ದು, ಇನ್ನೊಮ್ಮೆ ಪುನಃ ಪರಿಶೀಲನೆ ಮಾಡಬೇಕು. ಕೇರಳ ಸರ್ಕಾರ ಇನ್ನೊಮ್ಮೆ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ಸರಿಯಾದ ಕ್ರಮವಾಗಿ ಮಾಡಬೇಕು.
ಬಂಧುಗಳೇ, ಇವತ್ತಿನ ದಿನ ನಾವು ನೋಡತ್ತದು ಕೇರಳದ ಪರಿಸ್ಥಿತಿ ಏನೈತಿ, ಕೇರಳ ಹೊತ್ತಿ ಉರಿಯಾತೈತಿ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ತೀರ್ಪು. ಆ ತೀರ್ಪು ಯಾವ ಥರ ಹಿಂದೂಗಳ ಭಾವನೆಗೆ ಧಕ್ಕೆ ತಂದೈತಿ, ಅದರ ಅನ್ನೋದು ಸರ್ಕಾರಕ್ಕೂ ಗೊತ್ತೈತಿ, ಕೇರಳ ಸರ್ಕಾರಕ್ಕೂ ಗೊತ್ತೈತಿ, ಇಡೀ ದೇಶಕ್ಕೂ ಗೊತ್ತೈತಿ. ಇದು ನಾವು ಹಿಂದೂ ಧರ್ಮದೊಳಗೆ ಹೆಣ್ಣಿಗೆ ಸಮಾನತೆ ಸ್ಥಾನ ಕೊಟ್ಟಿಲ್ಲತ್ತೇನ ಅಲ್ಲ. ಹಿಂದೂ ಧರ್ಮಕ್ಕೆ ನಾವು ಹಿಂದೂ ಧರ್ಮದೊಳಗೆ ತಾಯಿ ಸ್ಥಾನ ಕೊಟ್ಟದು ಹೆಣ್ಣಿಗೆ. ಯಾವ ಧರ್ಮದೊಳಗೂ ತಾಯಿ ಸ್ಥಾನ ಕೊಟ್ಟಿಲ್ಲ ಹೆಣ್ಣಿಗೆ. ನಾವು ಭೂಮಿ ತಾಯಿಯನ್ನು ತಾಯಿಗೆ ಹೋಲಿಸ್ತೀವಿ, ಭೂಮಿ ಮಾತಾ ಅಂತೇಳಿ, ಗಂಗೆಯನ್ನು ಗಂಗಾ ಮಾತಾ ಅಂತೇಳಿ, ನೀರಿನ ಸಹಿತ ಗಂಗೆಯ ರೂಪದ ತಾಯಿಯನ್ನು ನೋಡ್ತು. ಪ್ರತಿಯೊಂದು ಪ್ರಕೃತಿ ತಾಯಿ ರೂಪದೊಳಗೆ ನೋಡ್ಕೋತು ನಾವು. ಈ ಸಂಸ್ಕೃತಿ ನಮ್ಮದು ಹಿಂದೂ ಸಂಸ್ಕೃತಿ. ಈ ಸಂಸ್ಕೃತಿ ಒಳಗೆ ನಾವೇನು ಹೆಣ್ಣಿಗೆ ಸಮಾನತೆ ಕೊಟ್ಟದು ಹಿಂದೂ ಸಂಸ್ಕೃತಿ ಒಳಗೆ. ಎಲ್ಲ ದೇವಸ್ಥಾನದೊಳಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಐತಿ. ಆದರೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದೊಳಗೆ ಶಬರಿಮಲೆ ಒಳಗೆ ಏನು ಹೇಳಿರಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿಗಳ, 10 ವರ್ಷದ ಮೇಲ್ಪಟ್ಟ ಹೆಣ್ಣು ಮಕ್ಕಳಿಗೆ ಮತ್ತು 50 ವರ್ಷದ ವಯೋಮಿತಿ ಒಳಗೆ ಪ್ರವೇಶ ಇಲ್ಲ ಅಷ್ಟ. ಅದಕ್ಕಿಂತ ಮೀರಿ ವಯಸ್ಸಾದವ್ರಿಗೆ ಐತಿ, ಬಾಲ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೂ ಪ್ರವೇಶ ಐತೆ. ಕೇರಳದಾಗ ಅಷ್ಟ ಅಯ್ಯಪ್ಪ ಸ್ವಾಮಿಗಳು ಬೀದಿಗಿಳಿದು ಇವತ್ತು ಹೋರಾಟ ಮಾಡತ್ತಾರು, ತಮ್ಮ ಪ್ರಾಣನೂ ಲೆಕ್ಕಕ್ಕೆ ತಗೋತಿಲ್ಲ. ಅದೇ ಥರ ಇದನ್ನು ಸುಪ್ರೀಂ ಕೋರ್ಟ್ ತನ್ನ ನಿರ್ಣಯವನ್ನು ಹಿಂದೆ ತಗೋಬೇಕು. ಆಲ್ರೆಡಿ ಅದಕ್ಕೆ ಆ ಅರ್ಜಿಯನ್ನು ಮರುಪರಿಶೀಲನೆಗಾಗಿ ಅರ್ಜಿ ಮತ್ತೊಮ್ಮೆ ಹಾಕ್ಯಾರು. ಆ ಅರ್ಜಿ ಮರುಪರಿಶೀಲನೆ ಮಾಡಿ ಮಹಿಳೆಯರಿಗೆ ನಿಷೇಧ ಹೇರಬೇಕು ಮತ್ತು ಹಿಂದೂಗಳ ಭಾವನೆಗೆ ಒಂದು ಗೌರವ ಕೊಡಬೇಕು. ಇಲ್ಲ ಹೋದ್ರೆ ನಾವೇನು ಹೇಳಿದಿಲ್ಲ, ಯಾವ ಥರ ಮಹೇಶ್ ಮರ್ದನ ಆತ ಅಯ್ಯಪ್ಪ ಸ್ವಾಮಿ, ಅದೇ ಥರ ಅಯ್ಯಪ್ಪ ಸ್ವಾಮಿ ಭಕ್ತರು ಇಡೀ ದೇಶ ತುಂಬ ಎಷ್ಟು ಜನ ಪಿಂಡ್ರಾಯ್ ಕಮ್ಯುನಿಸ್ಟ್ರು ಅದಾರು, ಅವರು ಎಷ್ಟು ಜನ ದೇಶದ್ರೋಹಿ ಭಯೋತ್ಪಾದಕರದಾರ, ಅವರ ಮಹೇಶ್ ಮರ್ದನ ಥರ ಮರ್ದನ ಆಗುದು ಈ ಅಯ್ಯಪ್ಪ ಸ್ವಾಮಿ ಭಕ್ತರ ಕೈಯಾಗತ್ತ ಹೇಳಿ ನನ್ನ ಮಾತು.
ಇವತ್ತು ನಮ್ಮ ದುರ್ದೈವ ಇದು ನಾವು ಮನವಿ ಕೊಡಕ್ಕೆ ಬರತ್ತಪ್ಪ ಅಂತಂದ್ರೆ, ಇದು ಯಾಕಪ್ಪ ನಮ್ಮ ದುರ್ದೈವಪ್ಪ ಅಂತಂದ್ರೆ, ನಾವು ಜಗತ್ತಿನಾಗ ಒಂದು ಸೈಡ್ ನಿಂತು ತಿಳ್ಕೊಂಡು ಜಗತ್ತೆಲ್ಲ ಒಂದೇ ಆದ್ರೆ ನಾವು ಹಿಂದೂಗಳು ಹೈಯೆಸ್ಟ್ ಆಗ್ತೇವೆ. ನಾವು ಅಷ್ಟು ಬಲಿಷ್ಠ ದೇಶ ನಮ್ಮದೈತಿ. 85% ನಾವು ಹಿಂದೂಗಳಿದೆವು. ಖರೆ ನಾವೇನು ಮಾಡತ್ತೇವಪ್ಪ ಅಂತಂದ್ರೆ ಮರು ಪರಿಶೀಲನೆ ಅರ್ಜಿ ಕೊಡ್ಬೇಕಾಗೈತೆ ನಾವು ಸುಪ್ರೀಂ ಕೋರ್ಟ್ಗೆ. ಯಾಕೆ ಮರು ಪರಿಶೀಲನೆ ಅರ್ಜಿ ಕೊಡ್ಬೇಕಾದ್ರೆ, 85% ಹಿಂದೂಗಳು ನಾವು ಅದೇವು, ನಾವು ನಮ್ಮದು ನಡಿಬೇಕು, ನಾವು ಏನು ಕೂತ್ ಹೇಳ್ತೇವೋ ಅದು ನಡಿಬೇಕಾ? ಯಾಕೆ ನಡಿವಾತು? ಯಾಕೆ ನಡಿವಾತಪ್ಪ ಅಂತಂದ್ರೆ ನಾವು ಹಿಂದೂಗಳು ಏನಾಗೈತಪ್ಪ ಅಂತಂದ್ರೆ ಏಕತ್ರ ಇಲ್ಲ ಆಗಿದ್ದೇವೆ ನಾವು. ಇದು ಯಾಕಪ್ಪ ಮರು ಪರಿಶೀಲನೆ ಮಾಡಕ್ಕೆ ಏನಾಗೈತಿ ಮಾಡ್ಬೇಕು? ಇಷ್ಟೆಲ್ಲ ಕೇರಳಕ್ಕೆ ಬೆಂಕಿ ಹತ್ತೈತಿ, ಕೇರಳದ ಬೆಂಕಿ ಹತ್ತೈತಿ, ಕಾರ್ಯಕರ್ತರ ಕೊಲಾಕತ್ತಾರು, ಕಾರ್ಯಕರ್ತರ ಸಹಾಯಕತ್ತಾರು. ಅಯ್ಯಪ್ಪನ ಈಗ 20 ವರ್ಷ ಆದ ಅಯ್ಯಪ್ಪಗಳು ಒಂದಿಲ್ಲ ಹೋದ ಪ್ರತಿ ವರ್ಷ ತ್ರಾಸ ಹೆಚ್ಚಾಗತ್ತೈತಿ. ಒಂದು ಈ ಹೋದ ವರ್ಷ ಕಲ್ಲು ಹೋಗಿದ್ರು, ಗಾಡಿಗೆ ಬೆಂಕಿ ಹಚ್ಚಿರು, ಹಿಂಗೆ ನಾನಾ ರೀತಿಯಿಂದ ಅಯ್ಯಪ್ಪ ಭಕ್ತರನ್ನ ದಮನಕಾರಿ ಮಾಡ್ಬೇಕಂತೇಳಿ ವ್ಯವಸ್ಥಿತ ಪಿತೂರಿ ನಡೆದೈತೆ. ಇದು ಯಾಕೆ ಆಗತೈತಪ್ಪ ಅಂತಂದ್ರೆ ಒಬ್ಬ ಭಯೋತ್ಪಾದಕ ಅಫ್ಜಲ್ ಗುರುನ ಸಲುವಾಗಿ ಬೆಳತನಕ ಸುಪ್ರೀಂ ಕೋರ್ಟ್ ಚಾಲು ಇಡ್ತಾರೆ ನೀವು.
ಸಂಸದ ಮ್ಯಾಗ ದಾಳಿ ಮಾಡಿದವ, ನಮ್ಮ ಮಿಲಿಟ್ರಿ ಕೊಂದವ, ನಮ್ಮ ಪೊಲೀಸನ್ನು ಕೊಂದವ, ಅಂಥವನು ಸಲುವಾಗಿ ನೀವು ಬೆಳತನಕ ಸುಪ್ರೀಂ ಕೋರ್ಟ್ ಚಾಲು ಇಡ್ತಾರೆ, ಅವ್ನು ಪಾಶಾಕ ಆಜ್ಞೆ ಮಾಡ್ತಾರೆ. ಅಲ್ಲಿ ನಮ್ಮದು ನಂಬಿಕೆ ಐತಿ, ಇದ್ರ ಮ್ಯಾಗ ದೈವಿಕ ನಂಬಿಕೆ ಐತಿ. ನಾವು ಹಿಂದೂ ಸಮಾಜದವು, ಅಯ್ಯಪ್ಪ ಸ್ವಾಮಿ ಭಕ್ತಿ ಐತಿ, ನಾವು ನಂಬಿಕೆ ಐತಿ. ನಮ್ಮ ನಂಬಿಕೆಗೆ ಯಾಕೆ ಕೊಡ್ಲಿ ಪೆಟ್ಟು ಕೊಡತ್ತೀರಿ ನೀವು? ನಮ್ಮ ಸಲುವಾಗಿ ಯಾಕೆ ಒಂದು ತಾಸು ಎಕ್ಸ್ಟ್ರಾ ಕೋರ್ಟ್ ಚಾಲು ಮಾಡಿ ಅದೇ ನೀವು ನಿಷೇಧ ಆರ್ಡರ್ ಮಾಡಿರಲ್ಲ, ಅದನ್ನು ನೀವು ರದ್ದು ಮಾಡ್ಬೇಕು ಅದನ್ನು ಆರ್ಡರ್. ಇದು ಯಾಕೆ ಆಗತೈತಪ್ಪ ಅಂತಂದ್ರೆ ನಾವು ಹಿಂದೂಗಳು ಭವಿಷ್ಯ ಹಾಕಿದ್ರೆ ನಾವು ಏನಾಗ್ಯವಪ್ಪ ಅಂತಂದ್ರೆ ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಮಂದಿ ಅಯ್ಯಪ್ಪಗೆ ಹೋಗ್ತೇವೆ, ಪಂಡ್ರಾಪುರ್ಗೆ ಹೋಗ್ತೇವೆ, ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತೇವೆ, ಕೇದಾರನಾಥ ಬದ್ರಿನಾಥ್ಗೆ ಹೋಗ್ತೇವೆ, ಜಮ್ಮು ಕಾಶ್ಮೀರ ವೈಷ್ಣೋದೇವಿಗೆ ಹೋಗ್ತೇವೆ. ನಾವೆಲ್ಲ ಕಡೆ ಹೋಗ್ತೇವೆ. ಕರೆ ನಾವೇನಾಗೈತಪ್ಪ ಅಂತಂದ್ರೆ ನಾವೆಲ್ಲರೂ ಏನಾಗೈತಿ, ದೇವ್ರ ಮ್ಯಾಗ ಅಷ್ಟೇ ಭಕ್ತಿ ಇದೇವೆ ನಾವು. ಕರೆ ಯಾರು ನಾವು ನಿಜವಾದ ಹಿಂದೂಗಳ ಧರ್ಮ ಮ್ಯಾಗ ಭಕ್ತಿ ಇಲ್ಲ ಆಗ್ಯಾವ ನಾವು. ಅಯ್ಯಪ್ಪಗೆ ಅನ್ಯಾಯ ಆಯ್ತಂದ್ರೆ ಅಯ್ಯಪ್ಪ ಸ್ವಾಮಿ ಭಕ್ತ ಅಟ್ಟ ರೋಡಿಗೆ ಇಳಿತಾರೆ. ಪಂಢರಪುರ ವಿಠೋಬ ಅನ್ಯಾಯ ಆದ್ರೆ ಪಂಢರಪುರ ವಿಠೋಬ ಭಕ್ತರ ಅಟ್ಟ ಇಳಿತಾರೆ. ಎಲ್ಲಮ್ಮ ಗುಡ್ಡಕ್ಕೆ ಆದ್ರೆ ಎಲ್ಲಮ್ಮ ಗುಡ್ಡ ಭಕ್ತ ಅಟ್ಟ ಇಳಿತಾರೆ. ನಾವೇನಾಗಬೇಕಾಗೈತಪ್ಪ ಅಂತಂದ್ರೆ ಯಾವುದೋ ನಮ್ಮ ಹಿಂದೂ ಸಮಾಜ ಒಂದು ದೇವರಿಗೆ ಆಯ್ತು, ನಮ್ಮ ಹಿಂದೂ ಸಮಾಜ ಸ್ವಾಮಿಗಳು ಧಕ್ಕೆ ಆತಂದ್ರೆ ನಾವು ಇಡೀ ಸಮಾಜ ಹಿಂದೂಗಳು ಏಕತ್ರ ಒಕ್ಕಟ್ಟಾದ್ರೆ ರೋಡಿಗೆ ಇಳಿದೋ ತಿಳ್ಕೊನಿ, ಯಾವ ಮಗಂದು ತಾಕತ್ತಿಲ್ಲ ನಮ್ಮ ಹಿಂದೂಗಳ ಕೈ ಹಚ್ಚುವಟ್ಟ ಅಟ್ಟ ಬಲಿಷ್ಠ ಇದೇವೆ ನಾವು. ನಾವು ಹಿಂದೂಗಳು ಏನಾಗೈತಪ್ಪ ಅಂತಂದ್ರೆ ನಾವು ನಮ್ಮ ಭಿಕ್ಷಾ ಮ್ಯಾಗ ಬೆಳಿತಾರೆ ಇವ್ರು. ಏನು ಜಮ್ಮು ಕಾಶ್ಮೀರದಾಗ ಅದಲ್ಲ ಆತಂಕವಾದಿಗಳು, ನಾವು ವೈಷ್ಣೋದೇವಿಗೆ ಹೋಗೋದು ಬಂದ್ ಮಾಡಿದ್ದು ತಿಳ್ಕೊನಿ, ಇವರೆಲ್ಲ ಏನದಲ್ಲ ಆತಂಕವಾದಿ, ಇವ್ರು ರೋಡ್ ಮ್ಯಾಗ ಎಲ್ಲ ಭಿಕ್ಷಾ ಬಿಡೋ ಪರಿಸ್ಥಿತಿ ಬರ್ತದೆ ಸುಳ್ಳು ಮಕ್ಕಳಿಗೆ. ನಮ್ಮ ಅಯ್ಯಪ್ಪಗಳು ಬರೀ 2 ವರ್ಷ ಶಬರಿಮಲೆಗೆ ಹೋಗೋದು ಬಿಟ್ರೆ ತಿಳ್ಕೊರಿ ನೀವು, ಇವ್ರು ಅಲ್ಲಿ ಕೈಕಾಲು ಬೀಳ್ತಾರೆ ನೀವು ಬರ್ರಿಪ್ಪ ಶಬರಿ. ಯಾಕಂದ್ರೆ ನಮ್ಮ ಭಿಕ್ಷಾ ಮ್ಯಾಗ ನಾವು ಹಾಕೋದು ದಾನ ಧರ್ಮದಾಗ ನಾವು ರೊಕ್ಕ ಖರ್ಚು ಮಾಡಿದ್ರ ಮ್ಯಾಗ ಇವ್ರು ಬದುಕ್ತಾರೆ ಅಲ್ಲಿ ಶಬರಿಮಲೆದಾಗ. ಅದಕ್ಕೆ ನಾ ಏನು ಹೇಳೋದಪ್ಪ ಅಂದ್ರೆ ಅಯ್ಯಪ್ಪ ಭಕ್ತರಿಗೆ ನೋಡ್ರಿ, ಸಮಯ ಬಂದಾಗ ಭಕ್ತಿನೂ ಬೇಕು, ಸಮಯ ಬಂದಾಗ ಈ ಸುಳ್ಳು ಮಕ್ಕಳನ್ನ ತುಳಿದ ಮೆಟ್ಟ ನಿತ್ಯ ಹೋರಾಟ ಮಾಡ್ಬೇಕಾಗೈತೆ ನಾವು. ಅದಕ್ಕೆ ಬರುವಂಥ ದಿವಸನಾಗ ನಾ ಅಯ್ಯಪ್ಪ ಸ್ವಾಮಿಗಳು ನೇತೃತ್ವದಾಗ ಮನವಿ ಕೊಡಕ್ಕೆ ಬಂದಿದ್ದು ನಾವು. ಬರುವಂಥ ದಿವಸನಾಗ ಶಾಂತಿ ಅಂದ್ರೆ ಕೆಲಸ ಆಗೋದಿಲ್ಲ. ನೀವು ಅಯ್ಯಪ್ಪ ಸ್ವಾಮಿಗಳಾತು, ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಆತು, ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದಲ್ಲಿ ಕರೀರಿ, ಯಾವುದೋ ಹೋರಾಟಕ್ಕೆ ನಾವು ಮುಂಚೂಣಿ ನಿಂತ ನಿಮ್ಗೆ ಮೊದಲು ಜೈಲಿಗೆ ಹೋಗಕ್ಕೆ ನಾವು ತಯಾರಿದಾನೋ ಅಂತ ಹೇಳಿ.